Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದು ಕಾಫಿ ಕೂಡ ಮಾಡಿದೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿದು ನನ್ನ ದಿನಾನ ಶುರು ಮಾಡ್ತೀನಿ. ನನಗೆ ಒಂದು ಫ್ರೆಶ್ ಫೀಲ್ ಕೊಡುತ್ತೆ, ಹಾಗೆ ಎನರ್ಜಿ ಕೂಡ ಕೊಡುತ್ತೆ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹೊಸಬರು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಹೊಸ್ತಿಲ್ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ರೀತಿಯಾಗಿ ಚೆನ್ನಾಗಿ ನೀಟಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡಿದ್ದಾದ್ಮೇಲೆ ನೋಡಿ, ಹೊಸ್ತಿಲ ಎಡಭಾಗದಲ್ಲಿ ನಾನು 7 ಗೆರೆ ರಂಗೋಲಿ ಹಾಕಿದ್ದೀನಿ. ಆ ರೀತಿ ಅದೇ ಥರ ಬಲಭಾಗದಲ್ಲೂ ಕೂಡ 7 ರೀತಿ ರಂಗೋಲಿ ಹಾಕಿದ್ದೀನಿ. ಮತ್ತು ಆ ಕಡೆ ಈ ಕಡೆ ನಾನು ಶಂಖ ಚಕ್ರ ರಂಗೋಲಿ ಹಾಕಿದ್ದೀನಿ, ಮಧ್ಯೆ ಸ್ವಸ್ತಿಕ ಹಾಕಿದ್ದೀನಿ. ಈ ರೀತಿ ಹಾಕೋದ್ರಿಂದ ಹೊಸ್ತಿಲ ಬಲಭಾಗದಲ್ಲಿ ಶ್ರೀದೇವಿ ವಾಸವಾಗಿರ್ತಾಳೆ, ಹಾಗೆಯೇ ಎಡಭಾಗದಲ್ಲಿ ಭೂದೇವಿ ವಾಸವಾಗಿರ್ತಾಳೆ. ಇನ್ನು ಮಧ್ಯೆ ನಾನು ಏನಕ್ಕೆ ಸ್ವಸ್ತಿಕ ಹಾಕಿದ್ದೀನಿ ಅಂದರೆ, ಮಧ್ಯದ ಭಾಗದಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಹಾಗಾಗಿ ಇನ್ನು ನಿಮಗೆ ರಂಗೋಲಿ ಬಿಡೋದಕ್ಕೆ ಬರಲ್ಲ ಅಂದರೆ ರಂಗೋಲಿ ಮೋಡ್ ಅಂತ ಕೂಡ ಸಿಗುತ್ತೆ, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಇನ್ನು ಯಾವಾಗ ಹೊಸ್ತಿಲ್ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ 6 ಗಂಟೆ ಒಳಗಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. Because ಆ ಟೈಮಲ್ಲೇ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಅದು ಬ್ರಾಹ್ಮಿ ಮುಹೂರ್ತ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ಲಕ್ಷ್ಮಿ ಸಂಚಾರ ಆಗ್ತಿರುತ್ತೆ. ಸೊ ಮನೆ ಒಳಗಡೆ ದೇವ್ರು ಬರ್ಬೇಕಂದ್ರೆ, ಅಂದರೆ ಲಕ್ಷ್ಮಿ ಬರಬೇಕು ಅಂತ ಹೇಳಿದ್ರೆ ಹೊಸ್ಲನ್ನು ನೋಡ್ಕೊಂಡೇ ಬರ್ತಾಳೆ. ಹಾಗಾಗಿ 4 ಗಂಟೆ ಒಳಗಡೆನೆ ಪೂಜೆ ಮಾಡಬೇಕಾಗುತ್ತೆ. ಇವತ್ತು ಬೆಳಗಿನ ತಿಂಡಿಗೆ ನಾನು ಪಲಾವ್ ಮಾಡ್ತಾಯಿದ್ದೀನಿ. ಸೊ because ನಿನ್ನೆಲ್ಲ ತರಕಾರಿ ತೊಗೊಂಬಂದಿದ್ವಿ, ಫ್ರೆಶ್ ಆಗಿತ್ತು. ಹಾಗಾಗಿ ತುಂಬ ದಿನವೂ ಕೂಡ ಆಗಿತ್ತು ಪಲಾವ್ ಮಾಡಿ, ಹಾಗಾಗಿ ಪಲಾವ್ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರೋ ಹಾಗೆ ನಾನೇನು ಸ್ಪೆಷಲ್ ಏನು ಮಾಡಲ್ಲ, ಸೇಮ್ ಅದೇ ಥರ ಪಲಾವ್ ಮಾಡೋದು ನಾನು ಕೂಡ. ಜಸ್ಟ್ 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಹಾಕೊಂಡ ನಂತರ ಪಲಾವ್ ಎಲ್ಲ ಇರಲಿಲ್ಲ, ಸೊ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಬೇಕಾದರೆ ನೀವು ಹಾಕ್ಕೊಳ್ಳಿ. ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು ಹಾಕಿದ್ದೀನಿ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಆನಿಯನ್ ಕಟ್ ಮಾಡಿಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ವೆಜಿಟೇಬಲ್ಸು ನೌಕೋಲು, ಕ್ಯಾರೆಟು, ಬೀನ್ಸು, ನಾಟಿ ಬೀನ್ಸ್ ತೊಗೊಂಬಂದಿದ್ದೆ. ನಾಟಿ ಬೀನ್ಸ್ ಏನು ರೇಟು ಫ್ರೆಂಡ್ಸ್, ಕಾಲು ಕೆಜಿ 60 ರೂಪಾಯಿ ಅಂದರು. 100 ಗ್ರಾಮ್ ತೊಗೊಂಬಂದಿದ್ದೆ 30 ರುಪೀಸ್ಗೆ. ಸೊ ಅದನ್ನೆಲ್ಲನೂ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ತರಕಾರಿ ಅನ್ನೋದು. ಸೊ ಆ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, because ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಸೊ ವೆಜಿಟೇಬಲ್ಸ್ಗೆ, ತರಕಾರಿಗಳಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಆ ಟೈಮಲ್ಲೇ ನಾನು ಸ್ವಲ್ಪ ಉಪ್ಪು ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತರಕಾರಿನ ಒಂದು ಅರ್ಧ ಬೇಯೋ ತನಕ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತೀನಿ. ಆ ತರಕಾರಿ ಎಲ್ಲ ಸ್ವಲ್ಪ ಬೆಂದಾದಮೇಲೆ ಟೊಮೊಟೊ ಹಾಕ್ಕೊಳ್ತೀನಿ. ಅದು ಕೂಡ ಸ್ವಲ್ಪ ಮ್ಯಾಶ್ ಆಗಬೇಕು, ಟೊಮೊಟೊ ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಸೊ ಅದು ಅವೆಲ್ಲ ಬೇಯೋಷ್ಟರಲ್ಲಿ ನಾನು ಮಿಕ್ಸಿಗೆ ಮಸಾಲೆಗೆ ರೆಡಿ ಮಾಡಿಕೊಂಡೆ. 6ರಿಂದ 7 ಹಸಿಮೆಣ್ಸಿಕಾಯಿ ಹಾಕ್ಕೊಂಡೆ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ. ಅದಾದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ, ನೀವು ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆಮೇಲೆ ಚಕ್ಕೆ, ಲವಂಗ, 4 ಲವಂಗ ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ ಮತ್ತು ಎರಡು ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಎರಡು ಸೇರಿ ಒಂದು ಇಡೀ ತೊಗೊಂಡಿದ್ದೀನಿ.
ಪುದೀನ ಮತ್ತು ಕೊತ್ತಂಬರಿ. ಈ ರೀತಿ ಒಂದು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಾದಮೇಲೆ 3ರಿಂದ 4 ಪೀಸಷ್ಟು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರೋಂಥ ಧನಿಯಾ ಪುಡಿ ಒಂದು ಚಿಕ್ಕ ಸ್ಪೂನಲ್ಲಿ ನಾನು ಆ್ಯಡ್ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ತಿಕ್ಕಾಗಿ ರುಬ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಗ್ರೀನಿಶಾಗಿ ಬಂದಿದೆ ಅಂತ. ತುಂಬಾ ತಿಕ್ಕಾಗಿ ಈ ರೀತಿ ರುಬ್ಕೊಂಡ್ರೆ ಮಸಾಲ ಅನ್ನೋದು ತುಂಬ ಟೇಸ್ಟಿಯಾಗಿ ಬರುತ್ತೆ ಪಲಾವು. ಸೊ ಇದು ವೆಜಿಟೇಬಲ್ಸು ಮತ್ತು ಟೊಮೊಟೊ ಏನು ಹಾಕಿದೆ ಅದೆಲ್ಲ ಚೆನ್ನಾಗಿ ಬೆಂದಿತ್ತು. ಹಾಗಾಗಿ ನಾನೀಗ ರುಬ್ಬಿರೋ ಅಂಥ ಮಸಾಲೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಗ್ರೀನಿಶಾಗಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲೆ. ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ, ತರಕಾರಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ಈಗ ಆ ಮಿಕ್ಸಿ ಜಾರ್ಗೆ ಇನ್ನೂ ಸ್ವಲ್ಪ ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಆ ಮಸಾಲೆ ತುಂಬ ಇರುತ್ತಲ್ಲ ಮಿಕ್ಸಿಯಲ್ಲಿ, ಸ್ವಲ್ಪ ನೀರು ಹಾಕಿ ಈ ಥರ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ತಿರುಗಿಸ್ಬೇಕು. ಇವಾಗ ಮಸಾಲೆ ಅನ್ನೋದು ಫುಲ್ಲು ಎಣ್ಣೆ ಬಿಟ್ಕೊಳ್ಬೇಕು. ಅಷ್ಟು ತನಕ ನಾವು ಸಿಮ್ಮಲ್ಲಿಟ್ಟು, because ನಾವು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಹಸಿದೆ ಹಾಕಿರೋದ್ರಿಂದ ಆ ಹಸಿ ವಾಸನೆ ಚೆನ್ನಾಗಿ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕ ನಾವು ಈ ರೀತಿ ಫ್ರೈ ಮಾಡ್ಕೊಳ್ಬೇಕು ಮಸಾಲೆನ. ಸೊ ಆ ಟೈಮಲ್ಲಿ ನಿಮ್ಗೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸಿದ್ರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಆಲ್ರೆಡಿ ತರಕಾರಿಗೆ ಹಾಕಿದ್ದೆ, ಸೊ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಾನು ಆ್ಯಡ್ ಮಾಡಿದ್ದೀನಿ. ಈಗ ನೋಡ್ತಿರ್ಬೋದು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಆಲ್ರೆಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ಅಂತ. ಸೊ ಈ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಅಕ್ಕಿ ಹಾಕಿದ್ದೆ. ಸೊ ಹಾಗಾಗಿ 4 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ರೈಸ್ನ ಒಂದು 10 ನಿಮಿಷದ ಮುಂಚೆನೇ ನಾನು ನೆನೆಸಿಟ್ಟಿದ್ದೆ. Because ಆ ಥರ ನೆನೆಸಿಡೋದ್ರಿಂದ ಪಲಾವನ್ನು ತುಂಬಾ ಉದುರುದ್ರ ಸಖತ್ತಾಗುತ್ತೆ, ಸ್ಮೂತಾಗಿ ಕೂಡ ಬರುತ್ತೆ. ಹಾಗಾಗಿ ನಾನು ಮುಂಚೆನೇ ನೆನೆಸಿಟ್ಟಿದ್ದೆ. ಸೊ ಇವಾಗ ನೀರನ್ನ ನಾನು 4 ಗ್ಲಾಸ್ ಆ್ಯಡ್ ಮಾಡಿದ್ದೀನಿ. Because ನಾನು ಅದೇ ಇಬ್ಬರೇ ಅಲ್ವಾ, ಹಾಗಾಗಿ ಚಿಕ್ಕ ಗ್ಲಾಸಲ್ಲಿ 2 ಗ್ಲಾಸ್ ನಾನು ರೈಸ್ ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕಿದ್ಮೇಲೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕು ಮಸಾಲೆನ. ಕಲಿಸ್ಕೊಂಡು ಒಂದು ಸ್ವಲ್ಪ ಮುಚ್ಚಿಡಬೇಕು. ಈ ರೀತಿ ಕುದಿ ಬರೋ ತನಕ ಕುಕ್ಕರ್ ಲಿಡ್ನ ಮುಚ್ಚಿಡಬೇಕು. ಈಗ ತೊಳೆದಿಟ್ಕೊಂಡಿದ್ನಲ್ಲ ರೈಸು, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ನಿಮ್ಮನೇಲಿ ಇದೇ ರೀತಿ ಪಲಾವ್ ಮಾಡೋದಾ ಅಂತ ಫ್ರೆಂಡ್ಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವು ಏನು ಬೇರೆ ವೆರೈಟಿ ಮಾಡಿದ್ರೆ ಸೊ ನನಗೂ ತಿಳ್ಕೊಳ್ಬೋದಲ್ವ, ಹಾಗಾಗಿ. ಸೊ ಈ ರೀತಿಯಾಗಿ ಅಕ್ಕಿ ತೊಳೆದಿರೋದನ್ನೆಲ್ಲ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಆ ಟೈಮಲ್ಲೇ ನೀವು ಉಪ್ಪು ಕಡಿಮೆ ಇದ್ದರೆ ನೋಡ್ಕೊಳ್ಬೋದು. ನಾನು ಕರೆಕ್ಟಾಗಿತ್ತು, ಆವಾಗಲೇ ಮಸಾಲೆ ಕಲಿಸ್ಬೇಕಾದ್ರೆ ನೋಡಿದ್ನಲ್ವ, ಸ್ವಲ್ಪ ಹಾಕಿದೆ, ಕರೆಕ್ಟಾಗಿತ್ತು. ಹಾಗಾಗಿ ನಾನು ಮತ್ತೆ ಏನು ಸಾಲ್ಟ್ ಆ್ಯಡ್ ಮಾಡಲಿಲ್ಲ ಇದಕ್ಕೆ.
ಸೊ ಈಗೆಲ್ಲ ಚೆನ್ನಾಗಿ ಕುದಿದು ಬಂತು, ಅಕ್ಕಿನೂ ಹಾಕಿದ್ದಾಯಿತು. 2 ವಿಸಿಲ ನಾನು ಕೂಗಿಸ್ಕೊಳ್ತೀನಿ. 2 ವಿಸಿಲ್ ಕೂಗ್ಬಿಟ್ಟು ಲಾಸ್ಟ್ ವಿಸಿಲ್ ಹಾಗೆ ಬಿಟ್ಬಿಡ್ತೀನಿ. ಸೊ 2 ವಿಸಿಲ್ ಕೂಗ್ಸಿದ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಸಖತ್ತಾಗಿ ಉದುರುದ್ರಾಗಿದೆ, ನೋಡ್ತಿರ್ಬೋದು ನೀವು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್, ನೀವು ಒಂದ್ಸತಿ ಟ್ರೈ ಮಾಡಿ, ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯ್ತು. Because ತುಂಬ ದಿನದಿಂದ ನಾನು ಅಂದ್ಕೊಂಡೆ ಪಲಾವ್ ಮಾಡಬೇಕು ಮಾಡಬೇಕಂತ, ಟೈಮೇ ಇರಲಿಲ್ಲ. ಈ ಮನೆ ಖಾಲಿ ಮಾಡೋದ್ರಲ್ಲಿ ಅದರಲ್ಲಿ ಇದರಲ್ಲಿ ಶೂಟಿಂಗು ಬ್ಯುಸಿ ಇದ್ದೆ. ಸೊ ಸಖತ್ತಾಗಿತ್ತು. ಅದಾದಮೇಲೆ ನಾನು ಮನೆ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಅಡುಗೆ ಎಲ್ಲ ಮಾಡಿಟ್ಟಿದ್ನಲ್ಲ ಪಲಾವು, ಹಾಗಾಗಿ ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ನಾನು ಡೈಲಿ ಕ್ಲೀನ್ ಮಾಡ್ತೀನಿ. ಸೊ ಹಾಗಾಗಿ ನಾವೆಷ್ಟು ಕ್ಲೀನ್ ಮಾಡ್ತೀರೋ ಕಿಚನ್ ಅಷ್ಟೇ ಚೆನ್ನಾಗಿರುತ್ತೆ. ಫಸ್ಟು ನಾನು ಸರ್ಪಲ್ಲಿ ಚೆನ್ನಾಗಿ ನಾರಲ್ಲಿ ಚೆನ್ನಾಗಿ ಉಜ್ಕೊಳ್ಬಿಡ್ತೀನಿ. ಗ್ಯಾಸ್ನ ಗೋಡೆ ಆಗಿರ್ಬೋದು ಎಲ್ಲ ಚೆನ್ನಾಗಿ ಉಜ್ಕೊಂಡು, ಅದಾದ ನಂತರ ಬಟ್ಟೆನ ಈ ರೀತಿ ತ್ಯಾವ ಮಾಡಿಕೊಂಡು ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಎವ್ರಿ ಡೇ. ಸೊ ಹಾಗಾಗಿ ಕಿಚನ್ ತುಂಬಾ ನೀಟಾಗಿರುತ್ತೆ ನಮ್ಮ ಮನೇಲಿ. ಇವತ್ತು ಫ್ರೈಡೇ ಅಲ್ವಾ, ಸೊ ಸ್ವಲ್ಪ ಬೇಗನೆ ಎದ್ದೆ, ಹಾಗಾಗಿ ಮನೆ ಕೆಲಸ ಎಲ್ಲ ಫಿನಿಶ್ ಆಯಿತು 8:30ಗೆಲ್ಲ. ಟಿಫನ್ ಕೂಡ ಮಾಡಿಟ್ಟಿದ್ದೀನಿ ಪಲಾವು. Because ಆದ್ಯ ಎದ್ದೇಳಷ್ಟರಲ್ಲಿ ನಾನೆಲ್ಲ ಕೆಲಸ ಫಿನಿಶ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂದರೆ ಅವಳು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊತಾಳೆ, ಆಟ ಆಡೋಕೆ ಬಾಬಾ ಅಂತ ತುಂಬ ತಲೆ ತಿಂತಾಳೆ. ಹಾಗಾಗಿನೇ ಅವಳು ಎದ್ದೇಳಷ್ಟರಲ್ಲಿ ನನ್ನ ಕೆಲಸನೆಲ್ಲ ಮುಗಿಸ್ಕೊಂಡೆ. ಟಿಫನ್ನು ಮಾಡಿದೆ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಮನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನೇನು ಪೂಜೆ ಒಂದು ಮಾಡೋದು ಬಾಕಿ ಇದೆ. ಸೊ ಈಗ ಪೂಜೆ ಕೂಡ ಮಾಡಿಬಿಟ್ರೆ ಕೆಲಸ ಇನ್ನು ಮಧ್ಯಾಹ್ನ ತನಕ ಕೆಲಸ ಏನಿರೋದಿಲ್ಲ. ಅವಳಿದ್ರೆ ಅವಳಿಗೆ ತಿನ್ನಿಸೋದು ಮತ್ತು ಅವಳಿಗೆ ಸ್ನಾನ ಮಾಡಿಸೋದೊಂದು ಬಾಕಿ ಇರುತ್ತೆ. ಸೊ ಇವಾಗ ಪೂಜೆ ಮಾಡಬೇಕು. ಸರಿ ಅಂದ್ಬಿಟ್ಟು ಸ್ನಾನ ಕೂಡ ಆಗಿತ್ತು, ಹಾಗಾಗಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ಹೂವು ಎಲ್ಲ ಹಾಕಿ. ಶುಕ್ರವಾರ ಮಂಗಳವಾರ ಅಂತ ಬಂದರೆ ನನಗಂತೂ ತುಂಬಾ ಖುಷಿ, ದೇವರಿಗೆ ದೀಪ ಹಚ್ಬೋದಲ್ವಾ. ಸೊ ಡೈಲಿ ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ಬೇಕಾದ್ರೆ ದೀಪ ಮತ್ತು ಊದ್ಬತ್ತಿ ಹಚ್ಚೋಗ್ತಾರೆ. ಮಂಗಳವಾರ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ಸ್ವಲ್ಪ ಈ ರೀತಿ ಬೇವಿನ ಸೊಪ್ಪೆಲ್ಲ ಇಟ್ಟು ನಾನು ಪೂಜೆ ಮಾಡ್ತೀನಿ ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗೆ. ದೇವರ ಅನುಗ್ರಹ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ. ಸೊ ಆ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. Good morning Aadya.
Good morning mamma.
Time ಎಷ್ಟು ಹೇಳಿ ಈಗ?
11 o'clock.
ಈಗ ಎದ್ದೇಳೋದು? ಹಾಂ, ಮತ್ತೆ
ಇಲ್ಲ, ಬೆಳಗ್ಗೆ ಎದ್ದೇಳಬೇಕು.
ಬಾದಾಮ್ ಬಿಡಿಸ್ಕೊಡ್ಲಾ?
ಹಾ.
ನಾನು ಪೂಜೆ ಮಾಡೋಷ್ಟರಲ್ಲಿ ಆದ್ಯ ಕೂಡ ಎದ್ಲು. ಎದ್ದಿದ ತಕ್ಷಣ ಅವಳಿಗೆ ಫೇಸ್ ವಾಶ್ ಮಾಡಿ ಬ್ರಷ್ ಮಾಡಿಸಿ ಸೊ ನೀರು ಕೂಡ ಕೊಟ್ಟೆ. ಅದಾದಮೇಲೆ ಬಾದಾಮಿ ಎವ್ರಿ ಡೇ ನಾನು ಕೊಡ್ತೀನಿ, because ಮಕ್ಕಳಿಗೆ ಬ್ರೈನ್ ಚುರುಕಾಗುತ್ತೆ ಅಂತ.
ಅದಾದಮೇಲೆ ಅವಳಿಗೂ ಕೂಡ ಟಿಫನ್ ಎಲ್ಲ ಮಾಡಿಸ್ದೆ. ಸರಿ, ಅವಳಿಗೆ ಮ್ಯಾಂಗೋ ಅಂದರೆ ತುಂಬ ಇಷ್ಟ ಅಂತ ನೆನ್ನೆ ಹಸ್ಬೆಂಡ್ ಮ್ಯಾಂಗೋ ತಂದಿದ್ರು. ಈಗ ಮ್ಯಾಂಗೋ ಸೀಸನ್ ಅಲ್ವಾ, ನನಗಂತೂ ಮ್ಯಾಂಗೋ ಅಷ್ಟಕ್ಕಷ್ಟೇ, ಬಟ್ ಅವಳು ತುಂಬಾ ಇಷ್ಟಪಡ್ತಾಳೆ ಮ್ಯಾಂಗೋ. ಹಾಗಾಗಿ ನಿನ್ನೆ ಅವ್ರ ಅಪ್ಪನ್ನ ಕೇಳಿ ಬರಬೇಕಾದ್ರೆ ತೊಗೊಂಬನ್ನಿ ಪಪ್ಪ ಅಂತ ಹೇಳಿಬಿಟ್ಟು ತರಿಸ್ಕೊಂಡು, ಸೊ ಈಗ ನೋಡಿ ಮ್ಯಾಂಗೋ ತಿಂತಾ ಇದ್ದಾಳೆ. ಮ್ಯಾಂಗೋ ಲವರ್ ಅವಳು, ಸೂಪರಾಗಿದೆ ಅಂತ ತಿಂತಾ ಇದ್ದಾಳೆ. ಸರಿ, ಮಧ್ಯಾಹ್ನ ಊಟಕ್ಕೆ ನನಗೆ ಬೆಳಗ್ಗೆ ಮಾಡಿರೋ ಪಲಾವೇ ಇತ್ತು. ಸೊ ನಾನು ಅದನ್ನೇ ತಿನ್ಕೊಂಡೆ. ಅವಳಿಗೆ ಪಲಾವ್ ಬೇಡ ಮಮ್ಮ, ದೋಸೆ, Eggdosa ಹಾಕ್ಕೊಡಿ ಅಂತ ಹೇಳಿದ್ಲು. ಹಾಗಾಗಿ ನಾನು ದೋಸೆ ಹಿಟ್ಟಿತ್ತು, ಸೊ Eggdosa ಹಾಕ್ಕೊಡ್ತಾ ಇದ್ದೀನಿ. ಏನಿಲ್ಲ, ಒಂದು ಬಟ್ಲಲ್ಲಿ ಒಂದು ಎಗ್ನ ಬೀಟ್ ಮಾಡಿಕೊಂಡು ದೋಸೆ ಹಿಟ್ಟು ಹಾಕಿದ್ಮೇಲೆ ತವ ಮೇಲೆ, ಸೊ ಅದಕ್ಕೆ ಬೀಟ್ ಮಾಡ್ಕೊಂಡಂಥ ಎಗ್ನ ಫುಲ್ಲು ಸುತ್ತೂ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಪೆಪ್ಪರು, ಖಾರದ ಪುಡಿ, ಸಾಲ್ಟ್ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸೊ ಈ ರೀತಿ ಫ್ಲಿಪ್ ಮಾಡಿದ್ರೆ ಆಯಿತು, Eggdosa ಅನ್ನೋದು ರೆಡಿನೇ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಯಾವ ಥರ ಮಾಡ್ತೀರಾ Eggdosa ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಸೊ ಅವಳಂತೂ ತುಂಬ ಖುಷಿಪಟ್ಟು ತಿಂದಳು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸ್ಪೈಸಿಯಾಗೂ ಇತ್ತು ಸ್ವಲ್ಪ. ಆಹಾ, ಸಾಲ್ಟು ಆಲ್ರೆಡಿ ಹಾಕಿದ್ದೆ ದೋಸೆಗೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ Eggdosa ಏನು ಸಖತ್ತಾಗಿ ಬಂದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Love you all. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care. Bye.